ನಮಸ್ಕಾರ, ನಾನು ನವಿತಾ ಜೈನ್. ಭಾರತ ಚೀನಾ ಸೈನಿಕರ ಘರ್ಷಣೆ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ಹೆಚ್ಚಿನ ಸಾವು ನೋವಾಗಿರುವ ಸಂಭವಗಳು ಕಾಣಿಸ್ತಾ ಇದೆ. ಇನ್ನಷ್ಟು ಸೈನಿಕರು ಗಂಭೀರವಾಗಿ ಗಾಯಗೊಂಡಿರುವ ಸಾಧ್ಯತೆಗಳಿದೆ. ಕೆಲ ಸೈನಿಕರು ಕಾಣೆಯಾಗಿರುವ ಬಗ್ಗೆ ಅನುಮಾನಗಳು ಕೂಡ ಇದೆ. ಎರಡೂ ದೇಶಗಳ ಸೈನಿಕರು ಕಾಣೆಯಾಗಿರುವ ಸಾಧ್ಯತೆ ಇದೆ. ಅಧಿಕೃತವಾಗಿ ಸೈನಿಕರ ಸಾವಿನ ಲೆಕ್ಕವನ್ನ ತಿಳಿಸಬೇಕಾಗಿರೋದು ಸೇನೆಗಳು ಎಷ್ಟು ಮಂದಿ ಹುತಾತ್ಮರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಅದನ್ನ ಅಧಿಕೃತವಾಗಿ ಹೇಳಬೇಕಾಗಿದೆ ಸೇನೆ. ಇನ್ನೊಂದ್ ಕಡೆ ಭಾರತ ಚೀನಾ ರಾಯಭಾರಿ ಮಟ್ಟದಲ್ಲಿ ಮಾತುಕತೆ ನಡೀತಾ ಇದೆ. ಭಾರತ ರಾಯಭಾರಿ ಜೊತೆ ಚೀನಾ ಉಪ ವಿದೇಶಾಂಗ ಸಚಿವರು ಚರ್ಚೆಯನ್ನ ಮಾಡಿದ್ದಾರೆ. ಬೀಜಿಂಗ್ನಲ್ಲಿ ಭೇಟಿಯಾಗಿ ಗಡಿಯಲ್ಲಿ ಆಗ್ತಾ ಇರುವಂತಹ ಉದ್ವಿಗ್ನತೆಯ ಬಗ್ಗೆ ಚರ್ಚೆಯನ್ನ ನಡೆಸುತ್ತಿದ್ದಾರೆ. ಸೋಮವಾರ ರಾತ್ರಿ ನಡೆದ ಸಂಘರ್ಷದಲ್ಲಿ ನಮ್ಮ 20 ಯೋಧರು ಹುತಾತ್ಮರಾಗಿದ್ದಾರೆ. ಚೀನಾಗೆ ತಿರುಗೇಟು ಕೊಟ್ಟಿರುವಂತಹ ಭಾರತ ಈ ಸಂದರ್ಭದಲ್ಲಿ ಚೀನಾದ ಸುಮಾರು 43ಕ್ಕೂ ಹೆಚ್ಚು ಸೈನಿಕರನ್ನ ಹೊಡೆದುರುಳಿಸಿದೆ. ಕೆಲ ಸೈನಿಕರು ಕಾಣೆಯಾಗಿರುವ ಬಗ್ಗೆ ಅನುಮಾನಗಳು ಕೂಡ ಇದೆ. ಈಗಾಗಲೇ 20 ಮಂದಿ ಸೈನಿಕರು ಹುತಾತ್ಮರಾಗಿರುವ ಬಗ್ಗೆ ಸೇನೆ ಈಗ ಹೇಳಿದ್ದು, ಅದರಲ್ಲೂ ಕೂಡ ಚೀನಾದಲ್ಲಿ 43 ಸೈನಿಕರು ಈಗ ಸಾವನ್ನಪ್ಪಿದ್ದಾರೆ ಅನ್ನುವ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಆದ್ರೆ ಈಗ ರಾಯಭಾರಿ ಮಟ್ಟದಲ್ಲಿ ಮಾತುಕತೆಗಳು ನಡೀತಾ ಇದ್ದು, ಭಾರತದ ರಾಯಭಾರಿ ಜೊತೆ ಚೀನಾ ಉಪ ವಿದೇಶಾಂಗ ಕಾರ್ಯದರ್ಶಿ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಬೀಜಿಂಗ್ ನಲ್ಲಿ ಭೇಟಿಯಾಗಿ ಗಡಿಯಲ್ಲಿ ಆಗ್ತಾ ಇರುವಂತಹ ಉದ್ವಿಗ್ನತೆ ಆಗಿರ್ಬೋದು, ಆತಂಕದ ವಾತಾವರಣ ಆಗಿರ್ಬೋದು, ಇವೆಲ್ಲದರ ಕುರಿತಾಗಿ ಮಾತುಕತೆಗಳು ನಡೀತಾ ಇದೆ. ಒಂದ್ ರೀತಿಯಲ್ಲಿ ಈಗ ಎಲ್ಲರಲ್ಲೂ ಕೂಡ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಚೀನಾ ಮಾಡಿರುವಂತಹ ಈ ಒಂದು ಉಪಟಳವನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಭಾರತ ಸ್ಪಷ್ಟವಾದಂತಹ ಸಂದೇಶವನ್ನ ಕೊಟ್ಟಿದೆ. ಆದ್ರೆ ಭಾರತದ ಮೇಲೇನೆ ಚೀನಾ ಆರೋಪವನ್ನ ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಚೀನಾಗೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸೋದಿದ್ರೆ ಚೀನಾ ಈಗಾಗಲೇ ಎಚ್ಚರಿಕೆಯ ರೀತಿಯಲ್ಲಿ ಮಾತುಗಳನ್ನ ಹೇಳ್ತಾ ಇದೆ. ಆದ್ರೆ ಭಾರತ ಅಷ್ಟೇ ಕಠಿಣವಾಗಿ ಯಾವುದೇ ಕಾರಣಕ್ಕೂ ಇದನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಪ್ರತ್ಯುತ್ತರವನ್ನ ನೀಡಿದೆ. ಭಾರತದ ಜೊತೆಗಿನ ಘರ್ಷಣೆ ಬಳಿಕ ಚೀನಾಕ್ಕೆ ಈಗ ಭಯ ಶುರುವಾಗಿದೆ. ಗಡಿಯಲ್ಲಿ ವಿಮಾನಗಳ ಹಾರಾಟವನ್ನ ಹೆಚ್ಚಿಸಿದೆ ಚೀನಾ. ಗಲ್ವಾನ್ ದಾಳಿ ಬಳಿಕ ಚೀನಾದಿಂದ ಹೆಚ್ಚಿನ ಸೇನೆಯನ್ನ ನಿಯೋಜನೆ ಮಾಡಲಾಗ್ತಿದೆ.
Galwan ದಾಳಿ ಬಳಿಕ ಚೀನಾದಿಂದ ಈಗ ಹೆಚ್ಚಿನ ಸೇನೆಯನ್ನ ಅಲ್ಲಿ ನಿಯೋಜನೆ ಮಾಡಲಾಗ್ತಾ ಇದೆ. ಗಡಿ ಭಾಗದಲ್ಲಿ ವಿಮಾನಗಳಿಂದ ಚೀನಾ ಸೈನಿಕರ ಶವಗಳಿಗಾಗಿ ಈಗ ಚೀನಾ ಹುಡುಕಾಟವನ್ನ ಮಾಡ್ತಾ ಇದೆ. ಯುದ್ಧ ವಿಮಾನಗಳ ಹಾರಾಟದಿಂದ ಆತಂಕ ಕೂಡ ಹೆಚ್ಚಾಗಿದೆ. ಯಾವುದೇ ಕ್ಷಣದಲ್ಲಾದ್ರೂ ಮತ್ತೆ ಘರ್ಷಣೆ ಆಗಬಹುದು ಅನ್ನುವಂತಹ ಭಯ ಕೂಡ ಇದೆ. ಇದೇ ಕಾರಣಕ್ಕಾಗಿ ಈಗ ಸೇನೆಯನ್ನ ಆಗಿರ್ಬೋದು, ಹೆಲಿಕಾಪ್ಟರ್ಗಳನ್ನ ಅಲ್ಲಿ ನಿಯೋಜನೆ ಮಾಡ್ತಾ ಇದೆ. ಹಿಮಾಚಲ ಪ್ರದೇಶದ ಲಾಹೋಲ್ ಸ್ಪಿಟಿ, ಕಿನ್ನೌರ್ ಪ್ರದೇಶಗಳಲ್ಲಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಗಡಿಯಲ್ಲಿ ಹದ್ದಿನ ಕಣ್ಣಿಡಬೇಕು ಅಂತ ಹೇಳಿ ಗುಪ್ತಚರ ಇಲಾಖೆಗೆ ಸೂಚನೆಯನ್ನ ನೀಡಲಾಗಿದೆ. ಆಲ್ರೆಡಿ ಭಾರತ ಚೀನಾ ಗಡಿಯಲ್ಲಿ ರೈಲುಗಳ ಸಂಚಾರವನ್ನೇ ರದ್ದು ಮಾಡಲಾಗಿದೆ. ಈಗಾಗಲೇ ಯಾವುದೇ ಕ್ಷಣದಲ್ಲೂ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂತಹ ಒಂದು ಘರ್ಷಣೆ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಗುಪ್ತಚರ ಇಲಾಖೆಗೆ ಗಡಿಯಲ್ಲಿ ಹದ್ದಿನ ಕಣ್ಣಿಡಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ. ಭಾರತ ಚೀನಾ ಗಡಿಯಲ್ಲಿ ರೈಲು ಸಂಚಾರ ರದ್ದು ಮಾಡಲಾಗಿದೆ. ಜೊತೆಗೆ ಈಗಾಗಲೇ ಗಲ್ವಾನ್ ದಾಳಿ ಬಳಿಕ ಚೀನಾ ಒಂದು ರೀತಿಯಲ್ಲಿ ಸಾಕಷ್ಟು ಸೇನೆಯನ್ನ ನಿಯೋಜನೆ ಮಾಡಲಾಗ್ತಾ ಇದೆ ಗಡಿ ಭಾಗದಲ್ಲಿ. ಜೊತೆಗೆ ಹೆಲಿಕಾಪ್ಟರ್ಗಳನ್ನ ಕೂಡ ಅಲ್ಲಿ ನಿಯೋಜನೆ ಮಾಡಿ ಅಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ವಿಚಾರಗಳನ್ನ ತಿಳಿಯುವಂತಹ ಪ್ರಯತ್ನ. ಜೊತೆಗೆ ಈಗ ಚೀನಾ ಸೈನಿಕರ ಶವಗಳಿಗಾಗಿ ಹುಡುಕಾಡುವಂತಹ ಪ್ರಯತ್ನ ಆಗ್ತಾ ಇದೆ. ಭಾರತದ ಜೊತೆಗಿನ ಘರ್ಷಣೆ ಬಳಿಕ ಒಂದ್ ರೀತಿಯ ಆತಂಕ ಈಗ ನಿರ್ಮಾಣ ಆಗಿದೆ. ಕಾಲ್ ಕೆರ್ಕೊಂಡು ಬಂದಿದ್ದು ಚೀನಾನೇ, ಆದ್ರೆ ಈಗ ಮತ್ತೆ ಇಂತಹ ಒಂದು ಉಪಟಳವನ್ನ ಮಾಡುವಂತಹ ಸಂದರ್ಭದಲ್ಲಿ ತಾನೇನು ಮಾಡಿಲ್ಲ ಅನ್ನುವಂತಹ ಪೋಸ್ ಅನ್ನ ಕೊಡ್ತಾ ಇದೆ. ಇನ್ನು LAC ಭಾರತ ಚೀನಾ ಸಂಘರ್ಷ ಆದಂತಹ ಹಿನ್ನೆಲೆಯಲ್ಲಿ ಪರಿಸ್ಥಿತಿಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ಚೀನಾ ಉದ್ದಟತನದ ಬಗ್ಗೆ ಅಮೆರಿಕ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದೆ. ಏನಾಗಿದೆ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ಚೀನಾದ ಈ ಒಂದು ಉದ್ದಟತನದ ಬಗ್ಗೆ ಈಗ ಅಮೆರಿಕ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. 20 ಯೋಧರು ಹುತಾತ್ಮರಾಗಿದ್ದಾರೆ ಅಂತ ಭಾರತ ಹೇಳಿದೆ. ಹುತಾತ್ಮರಿಗೆ ಸಂತಾಪವನ್ನ ಸೂಚಿಸ್ತೇವೆ ಅಂತ ಅಮೆರಿಕ ಈಗ ಹೇಳಿದ್ದು. ಭಾರತ ಚೀನಾ ಎರಡಕ್ಕೂ ಕೂಡ ಈಗ ಅಮೆರಿಕ ಸಲಹೆಯನ್ನ ಕೊಟ್ಟಿದೆ. ಪರಿಸ್ಥಿತಿಯನ್ನ ಶಾಂತಿಯುತವಾಗಿ ಬಗೆಹರಿಸಿಕೊಳ್ಳಿ, ಶಾಂತಿ ಮಾತುಕತೆಯನ್ನ ಯಾವತ್ತಿಗೂ ಕೂಡ ಅಮೆರಿಕ ಬೆಂಬಲಿಸುತ್ತೆ ಅಂತ ಈಗ ಅಮೆರಿಕ ಹೇಳಿದೆ. ಜೊತೆಗೆ ಜೂನ್ 2ರಂದು ಮೋದಿ ಮತ್ತು ಟ್ರಂಪ್ ಚರ್ಚೆಯನ್ನ ಮಾಡಿದ್ರು, ಕಾಲ್ ಮಾಡಿದ್ರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ಮಾತುಕತೆಯನ್ನ ಕೂಡ ನಡೆಸಿದ್ರು. ಚರ್ಚೆಯ ವೇಳೆ ಭಾರತ ಚೀನಾ ಗಡಿ ವಿಚಾರ ಕೂಡ ಚರ್ಚೆ ಆಗಿತ್ತು. ಮೋದಿ ಜೊತೆ ಗಡಿ ಕುರಿತು ಟ್ರಂಪ್ ಚರ್ಚೆಯನ್ನ ಮಾಡಿದ್ದಾರೆ. ದೂರವಾಣಿ ಮೂಲಕ ಉಭಯ ನಾಯಕರು ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಈಗ ಮತ್ತೆ ಸೂಕ್ಷ್ಮವಾಗಿ ನಾವು ಇವೆಲ್ಲವನ್ನ ಕೂಡ ಗಮನಿಸ್ತಾ ಇದ್ದೇವೆ ಅಂತ ಹೇಳಿ ಅಮೆರಿಕ ಹೇಳಿರೋದು. ಶಾಂತಿ ಮಾತುಕತೆಯೇ ಒಂದಷ್ಟು ಹೆಲ್ಪ್ ಆಗುತ್ತೆ ಈ ಸಂದರ್ಭದಲ್ಲಿ ಅನ್ನೋದನ್ನ ಕೂಡ ಸಲಹೆ ಕೊಟ್ಟಿದೆ ಅಮೆರಿಕ.
ಸೋಮವಾರ ರಾತ್ರಿ ಮಾಡಿದಂತಹ ಉದ್ದಟತನದ ಬಗ್ಗೆ ಈಗಾಗಲೇ ಚೀನಾ ಮತ್ತು ಭಾರತದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಅಮೆರಿಕ ಅಧ್ಯಕ್ಷರು ಕೂಡ ಇದರ ಬಗ್ಗೆ ಸೂಕ್ಷ್ಮವಾಗಿ ನಾವಿವೆಲ್ಲವನ್ನ ಕೂಡ ಗಮನಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಆಲ್ರೆಡಿ ಈಗಾಗಲೇ ಇದರ ಬಗ್ಗೆ ಜೂನ್ 2ರಂದು ಮಾತುಕತೆಯನ್ನ ಮಾಡಿದ್ವಿ ಚೀನಾ ಮತ್ತು ಭಾರತದ ಗಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ಈಗ ಚೀನಾ ಇಲ್ಲಿ ಏನ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲವನ್ನ ಕೂಡ ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಾ ಇದ್ದೇವೆ. ಆದ್ರೆ ಶಾಂತಿಯುತವಾಗಿ ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳೋದು ಉತ್ತಮ ಅನ್ನುವಂತಹ ಸಲಹೆಯನ್ನ ಈಗಾಗಲೇ ಅಮೆರಿಕ ಕೊಟ್ಟಿದೆ. ಇನ್ನು ಅಮೆರಿಕ ಹುತಾತ್ಮರಾದಂತಹ ಭಾರತದ ಸೈನಿಕರಿಗೆ ಒಂದು ಸಂತಾಪವನ್ನ ಕೂಡ ಸೂಚಿಸಿದೆ ಅಮೆರಿಕ. ಭಾರತ ಚೀನಾ ಎರಡಕ್ಕೂ ಈ ಸಂದರ್ಭದಲ್ಲಿ ಅಮೆರಿಕ ಸಲಹೆಯನ್ನ ಕೊಟ್ಟಿದೆ. ಚೀನಾ ಉದ್ದಟತನದ ಬಗ್ಗೆ ಅಮೆರಿಕ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಭಾರತ ಆಲ್ರೆಡಿ 20 ಯೋಧರು ಹುತಾತ್ಮರಾಗಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಹುತಾತ್ಮರಿಗೆ ಸಂತಾಪವನ್ನ ಸೂಚಿಸ್ತೇವೆ ಅಂತ ಹೇಳಿ ಅಮೆರಿಕ ಹೇಳಿದ್ದು. ಜೂನ್ 2ರಂದು ಮೋದಿ ಮತ್ತು ಟ್ರಂಪ್ ಚರ್ಚೆಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಚೀನಾ ಮತ್ತು ಭಾರತದ ಗಡಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ಕೂಡ ಆಗಿದೆ, ಚರ್ಚೆ ಕೂಡ ಆಗಿದೆ. ಶಾಂತಿಯುತವಾಗಿ ಇದನ್ನ ಪರಿಹರಿಸಿಕೊಳ್ಳಬೇಕು ಅನ್ನುವಂತಹ ಸಲಹೆಯನ್ನ ಆ ಸಂದರ್ಭದಲ್ಲೂ ಕೂಡ ನೀಡಲಾಗಿತ್ತು. ಆದ್ರೆ ಇದೀಗ ಚೀನಾ ಮತ್ತೆ ಉದ್ದಟತನವನ್ನ ಮೆರಿತಾ ಇದೆ, ಮತ್ತೆ ಮತ್ತೆ ಕಾಲ್ಕೆರೆದು ಜಗಳಕ್ಕೆ ಬರ್ತಾ ಇದೆ, ಅಲ್ಲಿ ಉಪಟಳವನ್ನ ಮಾಡುವಂತಹ ಪ್ರಯತ್ನಗಳು ಆಗ್ತಾ ಇದೆ. ಸೊ ಈಗ ಸದ್ಯದ ಸಿಚುವೇಶನ್ ಯಾವ ರೀತಿ ಆಗಿದೆ ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಧರಣೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೇಶ್, ಗಡಿಯಲ್ಲಿ ಒಂದು ರೀತಿಯ ಉದ್ವಿಗ್ನ ವಾತಾವರಣ, ಆತಂಕದ ವಾತಾವರಣ. ಸದ್ಯಕ್ಕೆ ಈಗ ಹೈ ಲೆವೆಲ್ ಮೀಟಿಂಗ್ ಆಗಿರ್ಬೋದು ಅಥವಾ ಈಗಾಗಲೇ ಮಾತುಕತೆಯ ಮೂಲಕ ಏನಾದ್ರೂ ಪರಿಹರಿಸಿಕೊಳ್ಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ? ಸದ್ಯಕ್ಕೆ ಈಗ ಏನೇನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಧರಣೇಶ್?
ದೀರ್ಘವಾಗಿ ಸಮಾಲೋಚನೆಯನ್ನ ನಡೆಸಿದೆ. ಪ್ರಧಾನಿ ನರೇಂದ್ರ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ವಿದೇಶಾಂಗ ಸಚಿವ ಜೈಶಂಕರ್, ಗೃಹ ಸಚಿವ ಅಮಿತ್ ಶಾ ಇವರೆಲ್ಲರೂ ಕೂಡ ಸಭೆಯನ್ನು ನಡೆಸಿದ್ದಾರೆ. ಇದಲ್ಲದೆ ಸೇನಾ ಮುಖ್ಯಸ್ಥರ ಜೊತೆ ಸಭೆಯನ್ನ ಮಾಡಿದ್ದಾರೆ ರಾಜನಾಥ್ ಸಿಂಗ್ ಅವರು. ಈಗ ಅಂದ್ರೆ ಇವರೆಲ್ಲರೂ ಕೂಡ ಇಡೀ ಚೀನಾ ಮತ್ತು ಭಾರತ ಗಡಿಯಲ್ಲಿ ಏನೇನಾಯ್ತು, ಸೋಮವಾರ ರಾತ್ರಿ ಎಷ್ಟು ಮಂದಿ ಸೈನಿಕರು ಮೃತರಾಗಿದ್ದಾರೆ.
ಓಕೆ, ನಮ್ಮ ರಿಪೋರ್ಟರ್ ಧರಣೇಶ್ ಅವರ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ, ಅವರನ್ನ ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನ ಮಾಡೋಣ. ಏನೇನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ರು. ಇನ್ನು ಈಗಾಗಲೇ ನಾವು ಗಮನಿಸುವ ಹಾಗೆ ಒಂದ್ ರೀತಿಯಲ್ಲಿ ಚೀನಾ ಮತ್ತೆ ಮತ್ತೆ ಈ ತರದ ಕೆಲಸವನ್ನ ಮಾಡ್ತಾನೆ ಬರ್ತಾ ಇದೆ. ಇದು ಮೊದಲೇನಲ್ಲ, ಈ ಹಿಂದಿನಿಂದಲೂ ಕೂಡ ಇದೇ ರೀತಿಯಾದಂತಹ ವಿಚಾರವನ್ನ ಮಾಡ್ತಾ ಇತ್ತು. ಒಂದಷ್ಟು ಕಾರಣಗಳನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಈ ಸಂದರ್ಭದಲ್ಲಿ ಚೀನಾಗೆ ಸಂಬಂಧಪಟ್ಟ ಹಾಗೆ ಏನೇನು ಆಗ್ತಾ ಇದೆ, ಹಾಗೇನೆ ಚೀನಾ ಯಾಕೆ ಈ ತರ ಮಾಡ್ತಾ ಇದೆ ಅನ್ನೋದಕ್ಕೆ ಒಂದಷ್ಟು ಕಾರಣಗಳು ಸಿಗುತ್ತೆ. ಹಾಗಾದ್ರೆ ಸದ್ಯಕ್ಕೆ ಈಗ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಮತ್ತೆ ಧರಣೇಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೇಶ್ ಹೇಳ್ತಾ ಇದ್ರೆ ಒಂದ್ ರೀತಿಯಲ್ಲಿ ಈಗಾಗಲೇ ಮಾತುಕತೆಗಳು ಆಗ್ತಾ ಇದೆ ಅಂತ ಹೇಳಿ.
ಈಗ ಲಲಿತಾ, ಏನಂದ್ರೆ ಒಂದ್ ಕಡೆ ಮಾತುಕತೆ ಮುಖಾಂತರ ಬಗೆಹರಿಸ್ಕೊಳ್ಬೇಕು ಅನ್ನುವಂತಹ ಚರ್ಚೆ ನಡೀತಾ ಇದೆ. ಇನ್ನೊಂದ್ ಕಡೆ ಈಗ ಚೀನಾಕ್ಕೆ ಸರಿಯಾದಂತಹ ತಿರುಗೇಟನ್ನ ನೀಡಬೇಕು, ಪ್ರತ್ಯಾರೋಪವನ್ನ ಮಾಡ್ಬೇಕು, ಯಾಕಂದ್ರೆ ಬುದ್ಧಿ ಕಲಿಸ್ಬೇಕು ಅನ್ನುವಂತಹ ಮಾತುಗಳು, ಚರ್ಚೆಗಳು ಕೂಡ ವ್ಯಕ್ತ ಆಗ್ತಿದಾವೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮತ್ತೊಂದು ಸುತ್ತಿನ ಮಾತುಕತೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ. ಉನ್ನತ ಮಟ್ಟದ ಸಭೆಯನ್ನು ನಡೆಸುವಂತ ಸಾಧ್ಯತೆ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್ ಇವರೆಲ್ಲರೂ ಕೂಡ ಇರ್ತಾರೆ. ನರೇಂದ್ರ ಮೋದಿ ಈ ಒಂದು ಸಭೆಯನ್ನ ನಡೆಸ್ತಾರೆ. ಸಭೆಯಲ್ಲಿ ಏನೋ ಯಾವ ನಿಲುವನ್ನ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ಆಗ್ತವೆ. ಅಂತಿಮವಾಗಿ ರಕ್ಷಣಾ ಇಲಾಖೆ ವತಿಯಿಂದ ಅಥವಾ ಸೇನೆ ವತಿಯಿಂದ ಸುದ್ದಿಗೋಷ್ಠಿ ನಡೆಸುವಂತ ಸಾಧ್ಯತೆ ಇದೆ. ಸುದ್ದಿಗೋಷ್ಠಿಯಲ್ಲಿ ಭಾರತದ ನಿಲುವು ಏನು, ಗಡಿಯಲ್ಲಿ ನಾವು ಯಾವ ರೀತಿಯ ಉತ್ತರವನ್ನ ನೀಡ್ಬೇಕಾಗತ್ತೆ ಅನ್ನುವಂಥದ್ದನ್ನ ಪ್ರಕಟಿಸುವಂತ ಸಾಧ್ಯತೆ ಇದೆ. ಅದಷ್ಟೇ ಅಲ್ಲದೆ ವಿದೇಶಾಂಗ ನೀತಿ ಏನು ನಮ್ಮದು ಅನ್ನುವಂಥದ್ರ ಬಗ್ಗೆ ಕೂಡ ತಿಳಿಸುವಂತ ಸಾಧ್ಯತೆಗಳು ಇದಾವೆ. ಈಗ ಅಂದ್ರೆ ಎಷ್ಟೊತ್ತಿಗೆ ಸುದ್ದಿಗೋಷ್ಠಿ ಅನ್ನುವಂತ ಮಾಹಿತಿಗಳು ಅಥವಾ ಸುದ್ದಿಗೋಷ್ಠಿ ಇದೆಯೋ ಇಲ್ಲವೋ ಅನ್ನುವಂತ ಮಾಹಿತಿಗಳು ಇನ್ನೂ ಕೂಡ ಖಚಿತವಾಗಿ ಗೊತ್ತಿಲ್ಲ. ಆದ್ರೆ ನಿನ್ನೆ ಇಡೀ ದಿನ ಸುದೀರ್ಘವಾದ ಸಮಾಲೋಚನೆ ಬಳಿಕ ಯಾವುದೇ ಅಧಿಕೃತ ಹೇಳಿಕೆ ನೀಡಿಲ್ದಿರೋದ್ರಿಂದ ಇವತ್ತು ಮತ್ತೊಂದು ಸುತ್ತಿನ ಪರಾಮರ್ಶೆಯನ್ನು ನಡೆಸಿ ಅಂತಿಮವಾಗಿ ನಿರ್ಧಾರ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಕಂಡು ಬರ್ತಿದ್ದಾವೆ. ಇದ್ರ ನಡುವೆ ಚೀನಾ ಎರಡು ಬಾರಿ ಈಗಾಗಲೇ ಭಾರತದ ಕಡೆಗೇನೆ ಬೊಟ್ಟು ತೋರಿಸುವಂತಹ ಕೆಲಸವನ್ನ ಮಾಡಿದೆ. ಅಂದ್ರೆ ಅಲ್ಲಿ ಗಡಿಯಲ್ಲಿ ಗಡಿ ನಿಯಮಗಳನ್ನ ಉಲ್ಲಂಘಿಸಿದ್ದು ಮತ್ತು ಹಿಂದೆ ಭಾರತ ಮತ್ತು ಚೀನಾ ನಡುವೆ ಆದಂತಹ ಒಪ್ಪಂದವನ್ನ ಉಲ್ಲಂಘನೆ ಮಾಡಿದ್ದು ಭಾರತದ ಸೈನಿಕರ ಆಕ್ರಮಣಕಾರಿ ಮತ್ತು ಅಹಂಕಾರಿ ಧೋರಣೆಯಿಂದಾಗಿ ಈ ಒಂದು ಘರ್ಷಣೆ ಆಗಿದೆ ಅನ್ನುವಂತಹ ಕಟು ಶಬ್ದಗಳಿಂದ ಭಾರತವನ್ನ ನಿಂದಿಸಿದೆ ಮತ್ತು ಗುರುತರವಾದಂತಹ ಆರೋಪವನ್ನ ಮಾಡಿದೆ. ಆ ಕಾರಣಕ್ಕೋಸ್ಕರ ಯಾವ ರೀತಿಯ ತಿರುಗೇಟು ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ಚರ್ಚೆಯಾಗಿ ಅಂತಿಮ ತೀರ್ಮಾನ ಕೈಗೊಳ್ಳುವ ಸಾಧ್ಯತೆಗಳು ಇದಾವೆ ಲಲಿತಾ.
ಓಕೆ ಧರಣೀಶ್, ಒಂದ್ ರೀತಿಯಲ್ಲಿ ಈಗ 20 ಮಂದಿ ಭಾರತೀಯ ಸೈನಿಕರ ವಿಚಾರ, ಹಾಗೆ 43 ಮಂದಿ ಚೀನಾ ಸೈನಿಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆ ನಂತರ ಇನ್ನೊಂದಷ್ಟು ಸೈನಿಕರು ಕೂಡ ಈಗಾಗಲೇ ಇಲ್ಲ ಅನ್ನುವಂತಹ ಒಂದು ಅನುಮಾನಗಳು ಕೂಡ ಇದೆ. ಇದರ ಬಗ್ಗೆ ಕೂಡ ಸೇನೆ ಸ್ಪಷ್ಟನೆಯನ್ನು ಕೊಡಬೇಕಾಗುತ್ತೆ. ಸದ್ಯಕ್ಕೆ ಈಗ ಗಡಿ ಭಾಗದಲ್ಲಿ ಯಾವ ರೀತಿಯ ಸಿಚುವೇಶನ್ ನಿರ್ಮಾಣ ಆಗಿದೆ ಧರಣೀಶ್?
ಗಡಿಯಲ್ಲಿ ಸಹಜವಾಗಿ ಟೆನ್ಷನ್ ಶುರುವಾಗಿದೆ ಮತ್ತು ಚೀನಾ ಈಗ ಈ ಭಾರತ ಮತ್ತು ಚೀನಾ ಗಡಿಯಲ್ಲಿ ತನ್ನ ಯುದ್ಧ ವಿಮಾನಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಿದೆ, ಸೇನೆಯನ್ನ ಕೂಡ ನಿಯೋಜಿಸಿದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದಾವೆ. ಇದರಿಂದಾಗಿ ಭಾರತ ಮತ್ತು ಚೀನಾ ಗಡಿಯಲ್ಲಿ ಆತಂಕಕಾರಿಯಾದಂತಹ ವಾತಾವರಣ ನಿರ್ಮಾಣ ಆಗಿದೆ. ಈಗಾಗಲೇ ಹಿಮಾಚಲ ಪ್ರದೇಶ ಸರ್ಕಾರ ಏನೋ ಅಂದ್ರೆ ಈ ಚೀನಾ ಗಡಿಯ ಅಂಟಿಕೊಂಡಿರುವಂತಹ ಜಿಲ್ಲೆಗಳಲ್ಲಿ ಕಟ್ಟೆಚ್ಚರವನ್ನ ವಹಿಸಿದೆ ಮತ್ತು ತನ್ನ ಗುಪ್ತಚರ ಇಲಾಖೆಗೆ ಎಲ್ಲ ಚಲನವಲನಗಳನ್ನ ಗಮನಿಸುವಂತೆ ನಿರ್ದೇಶನವನ್ನ ನೀಡಿದೆ ಮತ್ತು ಭಾರತ ಮತ್ತು ಚೀನಾ ಗಡಿಯ ಭಾಗದಲ್ಲಿ ಸಂಚರಿಸುವಂತಹ ಎಲ್ಲ ಸಂಚಾರ ವ್ಯವಸ್ಥೆಯನ್ನ ರದ್ದು ಮಾಡಲಾಗಿದೆ. ಅದು ಮುನ್ನೆಚ್ಚರಿಕಾ ಕ್ರಮವಾಗಿ ಭಾರತ ಈ ಒಂದು ಕ್ರಮವನ್ನ ಕೈಗೊಳ್ಳಲಾಗಿದೆ. ಈಗ ಭಾರತ ಕೂಡ ಅಲ್ಲಿಗೆ ಸೇನೆಯನ್ನ ನಿಯೋಜನೆ ಮಾಡುತ್ತಾ ಮತ್ತೆ ಯುದ್ಧ ವಿಮಾನಗಳನ್ನ ಅಲ್ಲಿಗೆ ಕಳಿಸುತ್ತಾ ಅನ್ನುವಂತಹ ಪ್ರಶ್ನೆಗಳು ಅಥವಾ ಕುತೂಹಲಗಳು ಕೂಡ ಹುಟ್ಕೊಂಡಿದ್ದಾವೆ. ಯಾಕಂದ್ರೆ ಚೀನಾದ ಯುದ್ಧ ವಿಮಾನಗಳು ಈಗಾಗಲೇ ಅಲ್ಲಿಗೆ ಆಗಮಿಸಿದವೆ. ಅದು ಯುದ್ಧದ ದೃಷ್ಟಿಯಿಂದ ಅಥವಾ ದುರುದ್ದೇಶದ ಕಾರಣಕ್ಕೋಸ್ಕರ ಬಂದಿರಬಹುದು, ಅಥವಾ ಈಗ ಚೀನಾ ಸೈನಿಕರು ಮಡಿದಿರುವವರನ್ನ ಹುಡುಕ್ಲಿಕ್ಕೂ ಕೂಡ ಬಂದಿರಬಹುದು. ಆದ್ರೆ ಇನ್ನೂ ಕೂಡ ಆ ಬಗ್ಗೆ ಸ್ಪಷ್ಟತೆ ಇಲ್ಲ. ಚೀನಾ ಸರ್ಕಾರ ಅಥವಾ ಚೀನಾದ ರಕ್ಷಣಾ ಇಲಾಖೆ ಅಥವಾ ವಿದೇಶಾಂಗ ಇಲಾಖೆ ಯಾವುದೇ ಮಾಹಿತಿಯನ್ನ ಈ ಬಗ್ಗೆ ನೀಡಿಲ್ಲ. ಆದ್ರೆ ಭಾರತ ಯಾವುದಕ್ಕೂ ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ಕ್ರಮವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ ನೈತ. ಮತ್ತು ಇವತ್ತು ಉನ್ನತ ಮಟ್ಟದ ಸಮಿತಿಯ ಸಭೆ ಬಳಿಕ ಈ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಅಂದ್ರೆ ಅಲ್ಲಿಗೆ ಸೇನೆ ನಿಲ್ಲಿಸುವಂತದ್ದಿರ್ಬೋದು ಅಥವಾ ಅಲ್ಲಿ ಚೀನಾಗೆ ಪಾಠ ಕಲಿಸುವಂತದ್ದಿರ್ಬೋದು. ಅವೆಲ್ಲವೂ ಕೂಡ ಇವತ್ತು ತೆಗೆದುಕೊಳ್ಳುವಂತಹ ಸಭೆಯ ನಿರ್ಧಾರವನ್ನ ಆಧರಿಸಿರ್ತವೆ ನೈತ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಧರಣೇಶ್. ಈಗಾಗಲೇ ಯಾವ ರೀತಿಯ ಸಿಚುವೇಶನ್ ನಿರ್ಮಾಣ ಆಗಿದೆ ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಒಂದು ರೀತಿಯಲ್ಲಿ ಉದ್ವಿಗ್ನ ವಾತಾವರಣ, ಆತಂಕದ ವಾತಾವರಣ, ಮಾತುಕತೆಗಳು ಕೂಡ ನಡೀತಾ ಇದೆ. ಹಾಗಾದ್ರೆ ಹೇಗೆ ಇದನ್ನ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ, ಭಾರತದ ನಿಲುವೇನು, ಈ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಮ್ ಜೊತೆ ಮಾಜಿ ವಿಂಗ್ ಕಮಾಂಡರ್ ಕೂಡ ನಮ್ ಜೊತೆ ನೇರ ಸಂಪರ್ಕದಲ್ಲಿರ್ತಾರೆ ವಿ ಅತ್ರಿ ಅವರು. ಅವ್ರ ಜೊತೆ ಕೂಡ ಇದರ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.